ನಿಮಗೆ ಹೇಗಿದೆ ರಿಪೋರ್ಟ್ ಹೇಳಿ ಬಹಳ ಚೆನ್ನಾಗಿ ಮಾಡಿದ್ದಾರೆ ದಸರಾ ಲೈಟಿಂಗು ಚೆನ್ನಾಗಿದೆ ಆದರೆ ಗೊಂದ ಇಲ್ಲದೇ ಸಲಂಗೆ ತಮಗೇನು ರಿಪೋರ್ಟ್ಸ್ ಹೇಗೆ ನನಗೆ ಇರೋರಿಗೆ ನಿಮ್ಮ ರಿಪೋರ್ಟೇ ನನ್ನ ಹತ್ರನೂ ಇರೋವು ಓಕೆ ಹಾಂ ನಿಮ್ಗೇನು ರಿಪೋರ್ಟ್ ಇದೆ ಆ ರಿಪೋರ್ಟೇ ನನ್ನ ಹತ್ರನೂ ಇರೋವು ದಸರಾ ಈ ಸಾರಿ ಜಾಸ್ತಿ ವಿಸಿಟರ್ಸ್ ಬರ್ತಾರೆ ನಂಬರ್ ಒನ್ ಲೈಟಿಂಗ್ ಲೈ ಲೈಟಿಂಗು ಭಾಳ ಚೆನ್ನಾಗಾಗಿದೆ

ಸಾಂಸ್ಕೃತಿಕ ಹಬ್ಬ ಇದು ಇದರಿಂದ ಸಾಂಸ್ಕೃತಿಕ ಚಟುವಟಿಕೆಗಳು ಚೆನ್ನಾಗಿ ನಡೆಯಲಿ ದಸರಾ ಪ್ರಾಧಿಕಾರ ಆಗಬೇಕು ಅನ್ನೋ ಒಂದು ಕೂಗಿದೆ ದಸರಾ ಪ್ರಾಧಿಕಾರ ಮಾಡಿ ವರ್ಷ ಪೂರ್ತಿ ಅದಕ್ಕೊಂದು ಒಳ್ಳೆ ಪ್ಲಾನ್ ಆಗಬೇಕು ದಸರಾ ಪ್ರಾಧಿಕಾರ ನೋಡೋಣ ವಿಚಾರ ಮಾಡೋಣ ದಸರಾ ಪ್ರಾಧಿಕಾರದ ಅಗತ್ಯ ಇಲ್ಲ ಅಂತ ನನಗನ್ಸಿ ಪ್ರಾಧಿಕಾರದ ಇದೆ ಈಗ ಎಕ್ಸಿಬಿಷನ್ ಪ್ರಾಧಿಕಾರ ಇದೆ ಚಾಮುಂಡಿ ಪ್ರಾಧಿಕಾರ ಮಾಡಿದೆ ಚಾಮುಂಡಿ ಪ್ರಾಧಿಕಾರ ಇದೆ ಇಂಡಿಪೆಂಡೆಂಟ್ ನನ್ನ ಪ್ರಕಾರ ವೈಯಕ್ತಿಕವಾಗಿ ಅಗತ್ಯ ಇಲ್ಲ ಅಂತ ಚೀಫ್ ಮಿನಿಸ್ಟರ್ ಹೆಡ್ ಮಾಡಿದ್ರೆ ಸರಿ ಅದು ಚೀಫ್ ಮಿನಿಸ್ಟರ್ ಹೆಡ್ ಆಗಿ ಇಟ್ಕೊಂಡ್ರೆ ಸರಿ ದಸರಾ ನೀವಿದ್ರೆ ಅದು ನಾಡ ಹಬ್ಬ ಅಲ್ಲ ನಾಡ ಹಬ್ಬ ಆಗಿರುತ್ತೆ ನಾನು ನಾಮಕವಸ್ತಿ ಅಧ್ಯಕ್ಷ ವರ್ಕಿಂಗ್ ಪ್ರೆಸಿಡೆಂಟ್ ಉದ್ಘಾಟಕದಲ್ಲಿ ಯಾಕಂತಂದ್ರೆ ಬಿಜೆಪಿಯವರು ಥ್ರಟನ್ ಮಾಡಿಬಿಟ್ಟಿದ ಸೆಕ್ಯುಲರ್ ಸ್ಟೇಟ್ ಕಾನ್ಸ್ಟಿಟ್ಯೂಷನ್ ಹಕ್ಕ ಸಹ ಇರುವಾಗ ಕಾನ್ಸ್ಟಿಟ್ಯೂಷನ್ ಗೊತ್ತಿದ್ದವ್ರು ಇಂಥ ಕೆಲಸ ಮಾಡೋದು ಯಾರಿಗೆ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ಲವೋ ಅವರು ಈ ಥರದ ಕೆಲಸ ಎಲ್ಲ ಮಾಡೋದು ಮತ್ತೆ ರಾಜಕೀಯವಾಗಿ ಮಾಡೋಕ್ಕೆ ಹೋಗಬಾರ್ದು ಯಾವಾಗಲೂ ರಾಜಕೀಯದಿಂದ ನಮಗೆ ಅನುಕೂಲ ಆಗ್ತದೆ ಇದು ಮಾಡೋದರಿಂದ ಅನುಕೂಲ ಆಗ್ತದೆ ಅಂತ ಆ ಥರ ಯೋಚನೆ ಮಾಡ್ತಾರೆ ಬಟ್ ಫಸ್ಟ್ ಟೈಮ್ ಆ ಥರ ಒಂದು ವಿಚಾರದಲ್ಲಿ ವಿವಾದ ಆಗ್ತದೆ ರಿಸ್ಕ್ ಬಿಕಾಸ್ ಕಾನ್ಸ್ಟಿಟ್ಯೂಷನ್ ಇಸ್ ವೆರಿ ಕ್ಲಿಯರ್ ನಡೆಸುವ ಸುಪ್ರೀಂ ಕೋರ್ಟ್ವರೆಗೋದ್ರು ಕೂಡ ಸುಪ್ರೀಂ ಕೋರ್ಟ್ನವರು ಖುಷಿ ಆಗ್ತದೆ ಅವರಿಗೆ ಪ್ರತಿಕ್ರಿಯೆ ಆಗಿತ್ತು ಸರ್ ದಸರಾ ಉದ್ಘಾಟನೆ ಆದ ಮೇಲೆ ಬಂದಂತಹ ಪ್ರತಿಕ್ರಿಯೆಗಳು ಬೇರೆ ಬೇರೆ ಭಾಗಗಳಿಂದ ಯಾವ ರೀತಿ ಇತ್ತು ಪ್ರತಿಕ್ರಿಯೆ ಜನರು ಖುಷಿಯಾಗಿರೋದೇ ಪ್ರತಿಕ್ರಿಯೆ ಜನ ದಸರಾ ವಿಧಿಸಿ ವರ್ಷಕ್ಕೊಂದ್ಸಾರಿ ನಡೆಯುವ ಮೈಸೂರಿನಲ್ಲಿ ಬಹಳ ಪ್ರಮುಖವಾದಂಥ ಹಬ್ಬ ನಾಡ ಹಬ್ಬ ಇದೆ ಜನರು ಮತ್ತೆ ಬೇರೆ ಜನ ವ್ಯಾಪಾರಗಾರರು ಸಾರ್ವಜನಿಕರು ಇವೆಲ್ಲ ಖುಷಿ ಪಡೋದು ಒಂದು ವಾರ ದಿನ ಇದರಿಂದ ಬಹಳ ಖುಷಿ ಪಡ್ತಾರೆ ಸಾಕಷ್ಟು ವಿರೋಧ ಪಕ್ಷದವರು ಚರ್ಚೆಗೆ ಕಾರಣ ಮಾಡಿದಂಥದ್ದು ಸಿಎಂ ಸಿದ್ದರಾಮಯ್ಯ ಅವರು ಪುಷ್ಪಾರ್ಚನೆ ಮಾಡೋದಿಲ್ಲ ಭವಿಷ್ಯ ಹೇಳ್ತೀವಿ ಅಂತ ಎಲ್ಲರೂ ಹೇಳಿದರು ನಾಳೆ ಪುಷ್ಪಾರ್ಚನೆ ಮಾಡ್ತಾ ಇದ್ದೀವಿ ಮತ್ತೆ ಪಕ್ಷದವರಿಗೆ ಏನಾಗ್ತದೆ ಭವಿಷ್ಯ ಸುಳ್ಳಾಗ್ತದೆ ಭವಿಷ್ಯ ಸುಳ್ಳಾಗ್ತದೆ ಅವರು ಭವಿಷ್ಯಕಾರರಲ್ಲ ಅದರಿಂದ ಭವಿಷ್ಯ ಹೇಳಕ್ಕೆ ಬರಲ್ಲ ಅವರಿಗೆ ಅದರಿಂದ ಸಿ ಅವರು ಹೇಳಿದ ಪ್ರಕಾರ ಯಾವುದೂ ನಡೆಯಲ್ಲ ಯಾಕಂದ್ರೆ ವಸ್ತು ಸ್ಥಿತಿ ಗೊತ್ತಿಲ್ಲ ಅವರಿಗೆ ಅಲ್ಲ ಬಟ್ ಅವರಿಗೆ ಅಲೆ ನವೆಂಬರ್ ಶುರು ಮಾಡಿದಾರೆ ನವೆಂಬರ್ ಇಂದ ಕಾಂಫರ್ ಮಾಡಿದಾರೆ ನವೆಂಬರ್ ಕ್ರಾಂತಿ ನವೆಂಬರ್ ಬದಲಾಗ್ತಾರೆ ಶೌರಾಮೇಗೌಡ ಹೇಳಿದಾರೆ ಸರ್ ಸಮೇತ ಎಲ್ಲರೂ ಕೂಡ ಟಿಕೆಟ್ ಮೇಲೆ ಅಂತ ಹೇಳಿ ಟಿಕೆ ದಿನ ಹೇಳ್ತಾ ಇರ್ತಾರೆ ಯಾಕಂದ್ರೆ ನವೆಂಬರ್ ಏಳುವರೆ ವರ್ಷ ಆಗತ್ತಲ್ಲ ಆತರ ನಾನೇನು ಹೇಳಿದೀನಿ ಅಂತಂದ್ರೆ ಹೈಕಮಾಂಡ್ನವ್ರು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕಿಂತ ನಡ್ಕೋಬೇಕೆಲ್ರು ಅಲ್ವಾ ವಾಟ್ ಎವರ್ ಕಮಾಂಡ್ ಡಿಸೈಡ್ಸ್ ಟು ಗೋ ಬೈ ಇಟ್ ವಿಪಕ್ಷದವರ ಭವಿಷ್ಯ ನಿಜ ಆಗಲ್ಲ

ಚೀಪ್ ಮಿನಿಸ್ಟ್ ಗ್ರಿ ಹೋಗ್ತದೆ ಅಂದರು ಬಜೆಟ್ ಮಂಡಿಸಲ್ಲ ಅಂತಂದ್ರು ಬಜೆಟ್ ಮಂಡಿಸಿದೆ ಬಜೆಟು ಮಂಡಿಸ್ದೆ ಅದಾದ್ಮೇಲೆ ಏಳೂವರ್ಷ ಇದೆ ಈಗ ಮತ್ತೆ ಚೀಪ್ ಆಗಿ ಎರಡುವರೆ ವರ್ಷ ಇದ್ದೀವಿ ಮತ್ತೆ ಇನ್ನೂ ಎರಡು ವರ್ಷ ಇರ್ತೀವಿ ಇನ್ನೂ ಎರಡುವರೆ ವರ್ಷ ಇರ್ತೀವಿ ಸರಿಯಾಗಿ ಸರ್ಕಾರಿ ನೌಕರಿಗೆ ಒಂದು ಡಿ ಎ ಕೊಡುವಂಥದ್ದು ಪೆಂಡಿಂಗ್ ಇದೆ ಅಂತ ಆಗಿಲ್ಲ ಅಂತ ಹೇಳ್ತಾರೆ ದಸರಾ ಸಂದರ್ಭದಾಗ್ತದೆ ಯುಗಾದಿಗೊಂದ್ಸಲ ಯುಗಾದಿಗೆ ಒಂದು ಸಲ ದಸರಾಗೊಂದ್ಸಲ ಆಗುತ್ತಂತೆ ಸರ್ಕಾರಿ ನೌಕರರ ಡಿ ಎ ನಾನು ಮಾಡ್ತೀವಿ ನಾವು ಪೆಂಡಿಂಗ್ ಇದೆ ಅಂತ ಈ ಕೇಂದ್ರ ಸರ್ಕಾರ ಮಾಡಿದ್ಮೇಲೆ ನಾವು ಮಾಡಲೇಬಾರ್ದು ಲೈಟಿಂಗ್ ನೋಡ್ತೀವಿ ನೋಡ್ತೀವಿ